ನಮಸ್ಕಾರ, Media Focus ವೀಕ್ಷಕ ಮಿತ್ರರಿಗೆ ಸ್ವಾಗತ. ನಾನು ಶ್ರೀಪತಿ ಹೆಗಡೆ ಹಕ್ಲಾಡಿ. ಗೆಳೆಯರೇ, ನಾನೀಗ ತ್ರೇತಾಯುಗದಿಂದ ಹಿಡಿದು ದ್ವಾಪರ ಯುಗ ತನಕ ನಮ್ಮ ನಿಮ್ಮಂತೆ ಜನಿಸಿ ಮರ್ಯಾದಾ ಪುರುಷೋತ್ತಮ ರಾಮ ಪರಶುರಾಮ ಕ್ಷೇತ್ರ ಅಂತಲೇ ಗುರುತಿಸಿಕೊಂಡ ಕರಾವಳಿ ತಟ್ಟನೆ ಅರೆ ಮಲಯಾಳಿ ಹೆಸರಿದ್ದಂತೆ ಇದೆಯಲ್ಲ ಎನ್ನಿಸುವ ಇಡೂರು ಕುಂಜ್ಞಾಡಿಯ ಅತ್ಯಂತ ಶ್ರೇಷ್ಠ ಹಾಗೂ ಪುರಾತನ ದೇವಸ್ಥಾನದ ದಾರಿಯಲ್ಲಿದ್ದೇನೆ. ಇಡೂರು ಕುಂಜ್ಞಾಡಿ ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನ ಪ್ರತಿಷ್ಠಾಪನೆ ರಾಮನ ವನವಾಸ ಕಾಲ, ಅಂದರೆ ಕೈಕೇಯಿ ಕಾರಣಕ್ಕೆ ವನವಾಸಿಯಾದ ರಾಮ ಸೀತಾಪಹರಣ ಸೀತಾನ್ವೇಷಣೆ ಕಾಲಘಟ್ಟ. ಹಾಗೆ ಕ್ಷತ್ರಿಯ ಸಂಹಾರಕ್ಕೆ ಹೂಂಕರಿಸಿದ ಪರಶುರಾಮ ಭಕ್ತರಿಗಾಗಿ ಲಿಂಗ ಪ್ರತಿಷ್ಠಾಪನೆ ಮಾಡಿದ ಎನ್ನುವಲ್ಲಿವರೆಗೆ ನಂಬಿಕೆಯ ಸಾಕ್ಷಿ. ರಾಮ ಪ್ರತಿಷ್ಠಾಪನೆ ಮಾಡಿದನೋ ಪರಶುರಾಮ ಮಾಡಿದನೋ ಎನ್ನುವ ಜಿಜ್ಞಾಸೆ ಒತ್ತಟ್ಟಿಗಿಟ್ಟು ನೋಡಿದರೆ ರಾಮ ಪರಶುರಾಮ ಎರಡೂ ಹೆಸರಲ್ಲಿ ರಾಮನಿದ್ದಾನೆ ಎನ್ನುವುದಂತೂ ಸತ್ಯ. ಕೊಲ್ಲೂರು ಮಾರ್ಗವಾಗಿ ಕೊಡಚಾದ್ರಿಗೆ ಪರಶುರಾಮ ಹೋಗುವ ಸಂದರ್ಭ ಶ್ರೀ ಮಹಾಲಿಂಗೇಶ್ವರ ಲಿಂಗ ಪ್ರತಿಷ್ಠಾಪನೆ ಮಾಡಿರುವ ಸಾಧ್ಯತೆ ಅಲ್ಲಗಳೆಯುವಂತಿಲ್ಲ. ಉಡುಪಿ ಸಮೀಪ ವಿಮಾನಪುರದಲ್ಲಿ ಪರಶುರಾಮ ಸ್ಥಾಪಿಸಿದ ದೇವಸ್ಥಾನವಿದ್ದು, ಇಡೂರು ಕುಂಜ್ಞಾಡಿ ಪರಶುರಾಮನಿಂದ ಪ್ರತಿಷ್ಠಾಪಿಸಿದ ಮತ್ತೊಂದು ದೇವಸ್ಥಾನ. ವನವಾಸ ಕಾಲದಲ್ಲಿ ರಾಮನೊಟ್ಟಿಗೆ ಬಂದ ಋಷಿಮುನಿಗಳು ಲಿಂಗ ಪ್ರತಿಷ್ಠಾಪನೆ ಮಾಡಿದರು ಎನ್ನೋದು ಮತ್ತೊಂದು ನಂಬಿಕೆ. ಆದರೆ ರಾಮ ಬಂದಿದ್ದ ಎನ್ನೋದಕ್ಕೆ ಇಲ್ಲಿ ಸಾಕಷ್ಟು ಸಾಕ್ಷಿ ಪುರಾವೆ ಸಿಗುತ್ತೆ. ಪಾಂಡವರ ವನವಾಸ ಕಾಲದಲ್ಲಿ ಈ ಪ್ರದೇಶಕ್ಕೆ ಬಂದಿದ್ದರು ಎನ್ನೋದಕ್ಕೂ ಭೀಮನ ಪಾದದ ಗುರುತು ಸಾಕ್ಷಿ ಹೇಳುತ್ತೆ. ಹಾಗೆ ಶಿಲಾಯುಗದ ಕುರುಹಿಗೆ ಅವಲಕ್ಕಿ ಪಾರೆ, ವಿವಿಧ ಶಿಲಾಚಿತ್ರ ಇವತ್ತಿಗೂ ಸಾಕ್ಷಿ. ಇಲ್ಲಿ ಯಾರು ಪ್ರತಿಷ್ಠಾಪನೆ ಮಾಡಿದರು ಎನ್ನೋ ಜಿಜ್ಞಾಸೆಗಿಂತ ದೇವಸ್ಥಾನದ ವಿಶೇಷತೆ ಏನು, ದೇವಸ್ಥಾನ ಪ್ರತಿಷ್ಠಾಪನೆ ಹಿಂದಿನ ಉದ್ದೇಶ ಏನು, ದೇವಸ್ಥಾನಗಳ ಏಕೆ ಸುಂದರ ಪರಿಸರದಲ್ಲಿ ನಿರ್ಮಿಸಲಾಗುತ್ತೆ, ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನ ಶಕ್ತಿ ವಿವರಿಸುವ ಪ್ರಯತ್ನ ಇಲ್ಲಿದೆ. ಗೆಳೆಯರೇ, ವಿಡಿಯೋ ಮಿಸ್ ಮಾಡದೆ ಕೊನೆ ತನಕ ನೋಡಿ.
ಒಂದು 2000 ಜನಿಗೆ ಊಟ ಕೊಟ್ಟರು. ಆಮೇಲೆ ನೋಡಿ, 3 ದಿನ ಪ್ರತಿಷ್ಠೆಯಲ್ಲಿ 30 ಲಕ್ಷ ಇಲ್ಲಿ ಕಲೆಕ್ಷನ್. ಎಲ್ಲಿಂದ ಬಂತ ದುಡ್ಡು? ಯಾರು ಕೊಟ್ರೆ? ಹಾಂ, ಅದು ಅದು ಆ ಗುರು ಅನುಗ್ರಹ, ಆ ಭಗವಂತ. ಆಯ್ತು ಕಾಣಿ. ಇವತ್ತು ಯಾವ
ರಾಮನ ವನವಾಸ ಕಾಲದಲ್ಲಿ ಈ ಪರಿಸರಕ್ಕೆ ಬಂದಿದ್ದ ಎನ್ನುವುದಕ್ಕೆ ಬೈಂದೂರು ಸೇನೇಶ್ವರ ದೇವಸ್ಥಾನ ಸಾಕ್ಷಿಯಾದರೆ, ಸೋಮೇಶ್ವರ ಕಡಲ ತೀರದಲ್ಲಿ ಲಂಕೆಗೆ ಸೇತುವೆ ನಿರ್ಮಿಸಲು ಹಾಕಿದ್ದ ಕಲ್ಲು ಬಂಡೆ ಮತ್ತೊಂದು ಸಾಕ್ಷಿ. ಪಾಂಡವರು ವನವಾಸ ಕಾಲದಲ್ಲಿ ಬಂದಿದ್ದರು ಎನ್ನುವುದಕ್ಕೆ ಅವಲಕ್ಕಿ ಪಾರೆ ಭೀಮನ ಪಾದ ಸಾಕ್ಷಿ. ಆಳರಸರ ಆಳಿದ್ದಕ್ಕೆ ಕೋಟೆ ಮಾಸ್ತಿಕಲ್ಲು ಸಾಕ್ಷಿಯಾದರೆ, 8ನೇ ಶತಮಾನದಲ್ಲಿ ಶಂಕರಾಚಾರ್ಯರು ಬಂದಿರೋದಕ್ಕೆ ಕೊಲ್ಲೂರು ಶ್ರೀ ಮೂಕಾಂಬಿಕಾ ದೇವಸ್ಥಾನ ಸಾಕ್ಷಿ. ನಂಬಿಕೆ, ಆಚರಣೆ, ಕಟ್ಟುಕತೆ, ಮೂಢನಂಬಿಕೆ ಅಂತ ತಳ್ಳಿ ಹಾಕೋದಕ್ಕೆ ಆಗೋದೇ ಇಲ್ಲ. ದೇವಸ್ಥಾನ ದೇವರ ಮೂಢನಂಬಿಕೆ ಆದರೆ ಭಕ್ತರಿಲ್ಲದೆ ದೇವಸ್ಥಾನ ಖಾಲಿ ಹೊಡಿಬೇಕಿತ್ತಲ್ಲ. ಭಕ್ತರ ಸೆಳೆಯುತ್ತೆ ಅಂದರೆ ಅಲ್ಲಿ ಏನೋ ಇದೆ, ಇರಲೇಬೇಕಲ್ವಾ? ದೇವಸ್ಥಾನ ಇದೆಯಲ್ಲ, ಅದು ಅತಿ ಹೆಚ್ಚು ಧನಾತ್ಮಕ ಶಕ್ತಿಯ ಸ್ಥಳ. ಅಂಥ ಸ್ಥಳಗಳಲ್ಲಿ ಪುರಾತನ ದೇವಸ್ಥಾನ ಇದೆ. ಈ ಸ್ಥಳ ಪೃಥ್ವಿ, ಜಲ, ತೇಜ, ಆಕಾಶ, ವಾಯು ಅಧಿಕ ಪ್ರಮಾಣದಲ್ಲಿ ಧನಾತ್ಮಕ ಶಕ್ತಿ ಇರುವ ಸ್ಥಳ ಗುರುತಿಸಿ ನಮ್ಮ ಪುರಾತನ ಮಂದಿರಗಳನ್ನು ನಿರ್ಮಿಸಲಾಗಿದೆ. ದೇವಸ್ಥಾನ ಅಥವಾ ದೇವಾಲಯ ಅಂದರೆ ಧಾರ್ಮಿಕ ಮತ್ತು ಆಧ್ಯಾತ್ಮಿಕ ಚಟುವಟಿಕೆಯ ಮೀಸಲು ಸ್ಥಳ. ಅನೇಕ ಧರ್ಮಗಳು ನಂಬಿಕೆ ಪ್ರಕಾರ ದೇವಸ್ಥಾನ ದೇವರು ನೆಲೆಸಿರುವ ಸ್ಥಳ. ಗೋಪುರ ಹಿಂದೂ ದೇವಸ್ಥಾನಗಳಲ್ಲಿ ಸಾಮಾನ್ಯವಾಗಿ ಕಂಡುಬರುವ ಸ್ಮಾರಕ ರಚನೆ. ದೈವ ಸನ್ನಿಧಿಗೆ ಆಭರಣ ಭೂಷಣ ಗೋಪುರ. ಗೋಪುರಗಳ ರಚನಾ ಶೈಲಿಯಲ್ಲೂ ವೈವಿಧ್ಯತೆ ಇದೆ. ದೇವಸ್ಥಾನ ಎಂದರೆ ಸಾತ್ವಿಕ ಕಂಪನದ ಸ್ಥಳ. ದೇವಸ್ಥಾನಗಳಲ್ಲಿ 4 ವಿಧ. ಭಕ್ತರ ತಪಸ್ಸಿಗೆ ಮೆಚ್ಚಿ ದೇವರು ಪ್ರತ್ಯಕ್ಷನಾಗಿ ಧರ್ಮಸ್ಥಾಪನೆ, ಭಕ್ತರ ಒಳಿತಿಗಾಗಿ ಅಲ್ಲೇ ನೆಲೆ ನಿಂತು ಪೂಜೆ ಸ್ವೀಕಾರ ಮಾಡೋದು ಒಂದಾದರೆ, ರಾಮ ಕೃಷ್ಣರಂಥ ಯುಗಪುರುಷರ ಪ್ರತಿಷ್ಠಾಪನೆ ಎರಡನೇದು, ದೇವತೆಗಳ ಪ್ರತಿಷ್ಠಾಪನೆ ಮೂರನೇದಾದರೆ, ಮಾನವ ಪ್ರತಿಷ್ಠಾಪನೆ ಯುಗ ಪುರುಷರು ಹಾಗೂ ದೇವತೆಗಳ ಪ್ರತಿಷ್ಠೆ ಅತ್ಯಂತ ಶ್ರೇಷ್ಠ ದೇವಸ್ಥಾನವಾಗಿದ್ದು, ಅದರಲ್ಲಿ ಯಡೂರು ಕುಂಜ್ಞಾಡಿ ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನವು ಒಂದು ಎನ್ನುವುದು ಹೆಚ್ಚುಗಾರಿಕೆ. ಒಂದು ದೇವಸ್ಥಾನ ಪ್ರತಿಷ್ಠಾಪನೆ ಆಗಬೇಕಿದ್ದರೆ ಅಲ್ಲಿ ಸಾತ್ವಿಕ ಶಕ್ತಿ ವೃದ್ಧಿಗಾಗಿ ನಿರಂತರ ಲೋಕೋದ್ಧಾರಕ ಯಾಗಗಳು ನಡೆದಿರಬೇಕು. ದೈವಾಧೀನಂ ಜಗತ್ಸರ್ವಂ. ಆದರೂ ನಾವು ಮಂದಿರ ನಿರ್ಮಾಣ ಮಾಡಿ ನಮ್ಮ ಐಚ್ಛಿಕ ದೇವರ ಮೂರ್ತಿ ಪ್ರತಿಷ್ಠಾಪಿಸುತ್ತೇವೆ. ಆದರೆ ಕೆಲವರು ಯಾವುದೋ ಒಂದು ಶಕ್ತಿ ಆರಾಧಿಸುತ್ತಾರೆ. ಅದು ಸರಿಯೇ, ಇದು ಸರಿಯೇ, ಇರುವುದು ಒಂದೇ ಶಕ್ತಿ. ನಮ್ಮ ಇಚ್ಛೆ ಪೂರೈಸಿಕೊಳ್ಳಲು ಬೇರೆ ಬೇರೆ ರೂಪದಲ್ಲಿ ದೇವರ ಆರಾಧಿಸುವ ಆಚರಣೆ ಅಷ್ಟೇ.
ಕುಂದಾಪುರದಿಂದ ಕೊಲ್ಲೂರು ಮಾರ್ಗ ಮಾರಣಕಟ್ಟೆ ಶ್ರೀ ಬ್ರಹ್ಮಲಿಂಗೇಶ್ವರ ದೇವಸ್ಥಾನ ಕೂಗಳತೆ ದೂರದಲ್ಲಿ ಇಡೂರು ಕುಂಜ್ಞಾಡಿ ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನ ಪ್ರಶಾಂತ ವಾತಾವರಣದಲ್ಲಿದೆ. ಪ್ರಕೃತಿ ಮಧ್ಯೆ ಇರುವ ಪುರಾತನ ಪುಣ್ಯಕ್ಷೇತ್ರ. ತ್ರೇತಾಯುಗದಲ್ಲಿ ಶ್ರೀರಾಮನಿಂದ ಸ್ಥಾಪಿಸಿದ ಎನ್ನುವುದು ಒಂದು ನಂಬಿಕೆ ಆದರೆ, ಪರಶುರಾಮ ಸ್ಥಾಪಿಸಿದ ಎನ್ನುವುದು ಮತ್ತೊಂದು ನಂಬಿಕೆ. ದೇವಸ್ಥಾನ ಅನೇಕ ದೈವಗಳನ್ನು ಹೊಂದಿದೆ, ದೈವಗಣಗಳಿದ್ದಾವೆ. ಕೊಲ್ಲೂರು ಶ್ರೀ ಮೂಕಾಂಬಿಕಾ ದೇವಸ್ಥಾನ ಲಿಂಗದಲ್ಲಿ ಇರುವಂತೆ ಇಲ್ಲಿನ ಲಿಂಗದಲ್ಲೂ ಸ್ವರ್ಣರೇಖೆ ಇದೆ. ಅಷ್ಟೇ ಅಲ್ಲ, ಮಹಾಲಿಂಗೇಶ್ವರ ಲಿಂಗದ ಬಲಭಾಗದಲ್ಲಿ ಉದ್ಭವ ಅಮ್ಮನವರ ಸ್ವರ್ಣರೇಖಾ ಲಿಂಗ ದಿನ ದಿನ ಬೆಳೆಯುತ್ತದೆ ಎನ್ನುವುದು ದೇವಸ್ಥಾನದ ಮತ್ತೊಂದು ಅದ್ಭುತ. 7 ಅಡಿಗೂ ಮೀರಿದ ಎತ್ತರದ ಹಲಸಿನ ಮರದ ಪ್ರತಿಮೆಯ ವೀರಭದ್ರ ಇಲ್ಲಿಯ ಮತ್ತೊಂದು ಆಕರ್ಷಣೆ. ಗಣಪತಿ, ನಾಗದೇವರು, ಪರಿವಾರ ಸಹಿತನಾದ ಶಿವನಿಗೆ ಸುತ್ತಲಿನ ಅನೇಕ ದೇವಸ್ಥಾನ ದೈವಸ್ಥಾನಗಳ ಜೊತೆ ದೈವಿ ಸಂಬಂಧ ಇದೆ ಎನ್ನುವ ಪ್ರತೀತಿಯೂ ಇದೆ. ದೈವಿಕ ಮತ್ತು ಪ್ರಶಾಂತ ದೇವಾಲಯಕ್ಕೆ ಕೊಲ್ಲೂರಿಗೆ ಹೋಗುವ ದಾರಿ ಇಡೂರು ಕುಂಜ್ಞಾಡಿ ಸ್ವಾಗತ ಕಮಾನು ದಾರಿಯಲ್ಲಿ ಸ್ವಲ್ಪ ಮುಂದಕ್ಕೆ ಹೋಗಿ ಬಲಗಡೆ ಹೊರಳು ಸಿಮೆಂಟ್ ರಸ್ತೆಯಲ್ಲಿ ಹೋದರೆ ಬೆಟ್ಟದ ತುದಿ ಒಂದು ಸಣ್ಣ ಸುತ್ತು ದಾರಿ, ದಟ್ಟ ಪಶ್ಚಿಮ ಘಟ್ಟ ಮಧ್ಯೆ ದೈವತ್ವ ಏಕಾಗ್ರತೆಯಲ್ಲಿ ಅನುಭವಿಸಲಿಕ್ಕೆ ಅಡ್ಡಿ ಇಲ್ಲ ರೀ. ಕೊಲ್ಲೂರು ಶ್ರೀ ಮೂಕಾಂಬಿಕಾ ದೇವಸ್ಥಾನ ಹಾಗೂ ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನಕ್ಕೆ ಹತ್ತಿರದ ನಂಟಿದೆ. ಕೊಲ್ಲೂರು ಬೇರಿತಾಡನ ದೊಡ್ಡ ಚರ್ಮವಾದ್ಯ ಇದೆಯಲ್ಲ, ಅದು ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದಾಗಿದ್ದು ಒಂದಿಡೀ ಮರದ ಕಾಂಡ ಬಳಸಿ ಸಿದ್ಧಪಡಿಸಲಾಗಿದೆ. ವೀರಭದ್ರ ಕೂಡ ಅತಿ ದೊಡ್ಡ ಮೂರ್ತಿಯಾಗಿದ್ದು ಮತ್ತೆಲ್ಲೂ ಇಷ್ಟು ದೊಡ್ಡ ಮೂರ್ತಿ ಕಾಣಸಿಗಲ್ಲ. ಒಂದು ಕಾಲದಲ್ಲಿ ದೇವಸ್ಥಾನ ಉಚ್ಚಾಯ ಸ್ಥಿತಿಯಲ್ಲಿದ್ದು ಕಾಲನ ಹೊಡೆತಕ್ಕೆ ಸಿಲುಕಿ ಸ್ವಲ್ಪ ಮುಂಕಾದರೂ ಮತ್ತೆ ಮಹಾಲಿಂಗ ತನ್ನ ಸ್ಥಾನವನ್ನು ಭಕ್ತರ ಸಹಕಾರದಲ್ಲಿ ಅಭಿವೃದ್ಧಿಪಡಿಸಿಕೊಂಡಿದ್ದಾನೆ. ಲಿಂಗಕ್ಕೆ ಷಡಾಧಾರ ಆಧಾರ ಇಲ್ಲ. ಅಷ್ಟಮಂಗಳ ಪ್ರಶ್ನೆಯಲ್ಲಿ ಲಿಂಗ ಟಚ್ ಮಾಡುವಂತಿಲ್ಲ ಎಂದು ಸ್ಪಷ್ಟಪಡಿಸಿದೆ. ಲಿಂಗ ಉದ್ಭವ ಎನ್ನುವುದಕ್ಕೆ ಸಾಕ್ಷಿ ಅಂದರೆ ಲಿಂಗ ಸುತ್ತ ಅಗೆದು ನೋಡಿದ್ದು ಅದರ ಬುಡ ಕಂಡುಹಿಡಿಯೋದಕ್ಕೆ ಆಗಿಲ್ಲ. ಹಿಂದೆ ರಥೋತ್ಸವ, ವಿವಿಧ ಉತ್ಸವ ನಡೆಯುತ್ತಿತ್ತು. ಇದು ಲಿಂಗ ಮತ್ತು ಶಕ್ತಿ ಒಟ್ಟಿಗಿರುವ ವಿಶೇಷ ದೇವಸ್ಥಾನ. ನೀವು ಕೊಲ್ಲೂರಿಗೂ ಮಾರಣಕಟ್ಟೆಗೂ ಅಥವಾ ಇಡೂರು ಕುಂಜ್ಞಾಡಿ ಬೊಬ್ಬರಿಯ ದೇವಸ್ಥಾನಕ್ಕೆ ಬಂದರೆ ಅದರ ಆಸುಪಾಸು ಇರುವ ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನ ನೋಡೋದು ಮರಿಬೇಡಿ. ನಂಬಿದವರ ಪರೆಯುವ ಕಾರಣಿಕ ಕ್ಷೇತ್ರ ಸಂದರ್ಶಿಸಿ ತಣ್ಣಗಿನ ಪರಿಸರದ ಅನುಭೂತಿ ಇದೆಯಲ್ಲ, ಅದು ಬದುಕಿನ ಹೊಸ ಉತ್ಸವಕ್ಕೆ ಟಾನಿಕ್.
ಈ ಸ್ಥಳ ಹಿಂದೆ ಪರಶುರಾಮ ಸೃಷ್ಟಿ ಅಂತಾರೆ. ಈ ನಮ್ಮ ಈ ಕರಾವಳಿ ವ್ಯವಸ್ಥೆಯಲ್ಲಿ ಹಿಂದೆ ಪರಶುರಾಮ ಅಂತ ಹೇಳುವುದು ಒಬ್ಬ ಪರಶುರಾಮ ಗೊತ್ತುಂಟಲ್ಲ, ಪರಶುರಾಮ ಕ್ಷೇತ್ರ ಅಂದ ಅವರು ಇಲ್ಲಿ ಕೊಟಚಾದ್ರಿಗೆ ಹೋಗುವಾಗ ಇಲ್ಲಿ ಸ್ಥಾಪನೆ ಆಯಿತು. ಕೊಟಚಾದ್ರಿಗೆ, ಕೊಲ್ಲೂರು ಶ್ರೀ ಮೂಕಾಂಬಿಕಾ ಸನ್ನಿಧಿಯ ಕೊಟಚಾದ್ರಿಗೆ ಹೋಗುವಾಗ ಇಲ್ಲಿ ಸ್ಥಾಪನೆ ಆಗಿ ಇಲ್ಲಿ ಅವರೊಂದು ಇಲ್ಲಿಯ ಜನರು ಕೇಳ್ಕೊಂಡಾಗ ಆವಾಗ ನಾನೀಗ ಗುರುಗಳನ್ನ ವಿಷಯ ಹೇಳದ್ನಲ್ಲ ನಾನು, ಹಾಗೆ ಕೇಳ್ಕೊಂಡೋಗುವಾಗ ಇಲ್ಲಿ ಒಂದು ಶಿವಲಿಂಗ ತರ್ತಾರೆ. ಶಿವಲಿಂಗವನ್ನು ಅವರು ಸ್ಥಾಪನೆ ಮಾಡಿ ಇಲ್ಲಿ ನಿಮ್ಮ ಅಭಿವೃದ್ಧಿಗಾಗಿ ಅವರ ಶಿವಲಿಂಗವನ್ನು ಸ್ಥಾಪನೆ ಮಾಡಿ ಒಂದು ಶಕ್ತಿ ಇಲ್ಲಿ ಶಿವಲಿಂಗವನ್ನು ಸ್ಥಾಪನೆ ಮಾಡಿದರು. ಆಯಿತಾ? ಕೊಲ್ಲೂರಿನ ಕೊಟಚಾದ್ರಿಗೆ ಹೋಗುವಂಥ ಸ್ಥಳ ಇದು, ಅರ್ಥ ಆಯ್ತಾ? ಆವಾಗ ಅವರು ಇಲ್ಲಿ ಶಿವಲಿಂಗವನ್ನು ಪರಶುರಾಮ ಇಲ್ಲಿ ಸ್ಥಳ ಮಾಡಿ ಇಲ್ಲಿಯ ಭಕ್ತರಿಗೆ ಸೇವೆ ಮಾಡ್ಕೊಂಡು ಹೋಗ್ಲಿಕ್ಕೆ ಬಿಟ್ಟು ಕೊಟಚಾದ್ರಿಗೆ ಹೋದ್ರು ಅವ್ರ ಸಹ ಪರಿವಾರ ಸಮೇತ. ಈಗ ಪರಶುರಾಮ ಸೃಷ್ಟಿ ಯಾವಾಗ ಆಯಿತು ಆ ಸಮಯ ಪರಶುರಾಮ ಸೃಷ್ಟಿ ಅಂತ ನೋಡಿ, ಇದು ಪರಶುರಾಮ ಕ್ಷೇತ್ರ ಮಂತ್ರದಲ್ಲೇ ಇತ್ತದು, ಶಕಾಬ್ದ ಅಸ್ಮಿನ್ ವರ್ತಮಾನ ವ್ಯವಹಾರಿಕೆ ಅಂತ. ಹಾಗೆ ಈ ಪರಶುರಾಮ ಸೃಷ್ಟಿಯಲ್ಲಿ ಪರಶುರಾಮರು ಮಾಡಿದ ಈಶ್ವರಲಿಂಗನ ಸ್ಥಾಪನೆ. ಹಲಸನಾಡಿನವರು, ಹಲಸನಾಡು ಅವರ ಸ್ಥಳ ಆಗಿತ್ತು ಇದು, ಅರ್ಥ ಆಯ್ತಾ? ಈ ಸ್ಥಳವನ್ನ ಸಾಧಾರಣ ನಂದು ಮೂರನೇ ತಲೆಮಾರಿನ ಹಿಂದೆ ಕ್ರಯಕ್ಕೆ ಕೊಟ್ಟರು ಈ ಸ್ಥಳವನ್ನು. ಆಮೇಲೆ ಪೂಜೆ ನಡೆಸ್ಕೊಂತ ನಾವು ಬರ್ತಾ ಇತ್ತು. ದೇವಸ್ಥಾನ ಕ್ರಮೇಣ ಕ್ರಮೇಣ ದೇವಸ್ಥಾನ ಬಿದ್ದು ಹೋಯ್ತು. ಈಗ ಗುರುಗಳನ್ನ ಈಗ ನಮ್ಮ ಅಜ್ಜ, ನಮ್ಮ ಅಜ್ಜನ ಅಪ್ಪಯ್ಯ ಇವರೆಲ್ಲ ನಡ್ಸ್ಕೊಂತ ಬಂದಿದ್ರು. ಅಜ್ಜನ ಅಪ್ಪಯ್ಯ, ನಮ್ಮ ಅಜ್ಜನ ಅಪ್ಪಯ್ಯ, ನನ್ನ ಅಮ್ಮನ ಅಪ್ಪಯ್ಯನ ಅಪ್ಪಯ್ಯ ನೋಡಿ ಇಲ್ಲಿಗ ರೀಪ್ರತಿಷ್ಠೆನೆಲ್ಲ ಮಾಡಿದ್ರು. ನನಗೆ 22 ವರ್ಷ, 20 ವರ್ಷ ಈ ಜವಾಬ್ದಾರಿ ಎಲ್ಲ ಬಿತ್ತು. 74ರಲ್ಲಿ ಟೆನೆಂಟ್ ಆಕ್ಟ್ ಬಂತು ನೋಡಿ. ಇಲ್ಲಿ ಪೂಜೆ ಮಾಡ್ಕೊಂಬ ನಮ್ಮ ಹತ್ರ ಆಗಲಿಲ್ಲ. ನಾವು ಈಗ ನಮ್ಮ ಈ ಅರ್ಚಕರಿದ್ರು ನೋಡಿ, ಇವರನ್ನು ನಮ್ಮ ಅಜ್ಜ ತಂದು ಇಲ್ಲಿಗೆ ಈ ಒಂದು 3 ಎಕರೆ ನಮ್ಮ ಜಾಗವನ್ನೇ ಅವರಿಗೆ ಕೊಟ್ಟು ಇಲ್ಲಿ ಪೂಜೆಗೆ ಇಟ್ಟು ಎಕರೆ ಭೂಮಿ ಇಲ್ಲಿ 3 ಎಕರೆ ಭೂಮಿ ಇದನ್ನೆಲ್ಲ ನಾವು ಇವರಿಗೆ ಬರ್ಕೊಟ್ಟು ನನ್ನ ಅಮ್ಮನ ಹತ್ರ ಹೇಳಿ ಅಮ್ಮ ನನ್ನ ಸಮಾಧಾನ ಪಡಿಸಿ ಇವರಿಗೆ ಬರ್ಕೊಟ್ಟು ಅವ್ರ ಮನೆ ಇಲ್ಲಕ್ಕೆ ಇತ್ತು. ಪೂಜೆಯನ್ನು ಒಳ್ಳೆಯ ರೀತಿಯಿಂದ, ಸಂಪೂರ್ಣ ಒಳ್ಳೆ ರೀತಿಯಿಂದ ನಡ್ಸ್ಕೊತ ಬರ್ತಾಯಿದ್ರು ಅವರು. ಒಂದು 50-60 ವರ್ಷದಿಂದ ಒಂದು ಇಷ್ಟು ದೊಡ್ಡ ಒಂದು ಸಣ್ಣ, ಅದನ್ನು ನೋಡಿದೆ ನಾನು, ಸಣ್ಣ ಕವಚದ ಚೆಂಡು ಅಲ್ಲಿ ಉದ್ಭವ ಅಲ್ಲಿತ್ತು. ಅದನ್ನು ಯಾರೂ ಲೆಕ್ಕಕ್ಕೆ ತಗೊಂಡ್ಲಿಲ್ಲ. ಅಲ್ಲಿಗೆ ಮಣ್ಣು ಬೀಳುತ್ತೆ, ಮಳೆಗಾಲದ ನೀರು ಬೀಳುತ್ತೆ, ಅದು ಅಲ್ಲಿತ್ತು. ಎಷ್ಟು ಚೆಂದಾಗಿ ಬರ್ತಾ ಇತ್ತು. ಅದು ವರ್ಷದಿಂದ ವರ್ಷಕ್ಕೆ ದೊಡ್ಡದಾಗ್ತಾ ಬಂತು. ಈಗ ಎಷ್ಟು ದೊಡ್ಡದಾಗಿದೆ ನೋಡಿ, ಚೆಂಡಿನ ಆಕಾರ ಉಂಟಿದ್ದಿತ್ತದು, ಸಣ್ಣ ಚೆಂಡು. ಅದನ್ನ ಲೆಕ್ಕ ನಾವಾಗ ನಾವು ಕೇರಳದಿಂದ ನಂಬೂದರಿ ಅಂತೇಳಿ ಒಬ್ಬರು ಇಲ್ಲಿಗೆ ಅಷ್ಟಮಂಗಲ ಇಟ್ಟವಾಗ ಅದು ಶಕ್ತಿ ಅಂತ ಹೇಳುವಂಥದ್ದು ಬಂತು ಅಷ್ಟಮಂಗಲದಲ್ಲಿ. ವಿಷಯ ಹೌದು.
ನಿತ್ಯ ಹರಿದ್ವರ್ಣ ಎತ್ತರದ ಬೆಟ್ಟದ ನೆತ್ತಿ ಮೇಲೆ ಧ್ಯಾನಕ್ಕೆ ಯೋಗ್ಯವಾದ ಸ್ಥಳದಲ್ಲಿ ಕೂತ ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದ ಮಾಹಿತಿ ಇಷ್ಟವಾದರೆ ಕಮೆಂಟ್ ಬಾಕ್ಸ್ನಲ್ಲಿ ಅಭಿಪ್ರಾಯ ತಿಳಿಸಿ. ದೇವಸ್ಥಾನಗಳ ಅವರವರ ನಂಬಿಕೆ ಅವಲಂಬಿತ, ಅದನ್ನು ಅಲ್ಲಗಳೆಯುವ ಮೂಢನಂಬಿಕೆ ಅಂತ ಮೂದಲಿಸುವ ಹಕ್ಕು ನಮಗಿಲ್ಲ. ಇಂಥ ದೇವಸ್ಥಾನಗಳ ಕುರಿತು ಮಾಹಿತಿಗಾಗಿ Media Focus ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಮತ್ತೊಂದು ಹೊಸ ವಿಷಯದೊಂದಿಗೆ ನನ್ನ ನಿಮ್ಮ ಭೇಟಿ. ಅಲ್ಲಿಯ ತನಕ ನಮಸ್ಕಾರ. ಜೈ ಕರ್ನಾಟಕ, ಜೈ ಹಿಂದ್.